ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಭಾನುವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಎಲ್ಲ ತಾಯಂದಿರಿಗೂ ತಾಯಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ಭಾನುವಾರ ನನಗೆ ತುಂಬಾ ತುಂಬ ಸ್ಪೆಷಲ್ ದಿನ, ಹಾಗೆ ತುಂಬ ಖುಷಿಯಾಗೂ ಕೂಡ ಇದೆ. ಯಾಕೆ ಅಂತ ಹೇಳಿಬಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ಹಾಗೆ ಇವತ್ತು ಸಿಂಪಲ್ಲಾಗಿ ಒಂದು ಮಸಾಲೆ ದೋಸೆ ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬೆಳಗ್ಗೆನೇ ನನ್ನ ಹಸ್ಬೆಂಡ್ಗೂ ಕೂಡ ಟೀ ಮಾಡಿಕೊಟ್ಟಿದ್ದೆ. ಹಾಗೆ ನಾನು ಬೆಟ್ಟನೆಲ್ಲಿಕಾಯಿ ಜ್ಯೂಸ್ನು ಕೂಡ ಕುಡಿತಾ ಇದ್ದೀನಿ. ಸೊ ಇವಾಗ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಬೆಟ್ಟನೆಲ್ಲಿಕಾಯಿ ಜ್ಯೂಸಿಂದ ತುಂಬಾ ಬೆನಿಫಿಟ್ಸ್ ಇದೆ. ಮತ್ತು ನಿಮಗೆ ಏನಾದ್ರು ಡೈಜೆಷನ್ ಇಶ್ಯೂ ಇತ್ತು ಅಂತಂದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ವೆಯ್ಟ್ ಲಾಸಿಂದ ಹಿಡಿದು ಬ್ಲಡ್ ಶುಗರ್ ಕಂಟ್ರೋಲ್ ಆಗುತ್ತೆ. ಸೊ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಅದಕ್ಕೆ ನಾನು ಮಾರ್ನಿಂಗ್ ಡೈಲಿ ಒಂದು ಗ್ಲಾಸು ಬೆಟ್ಟನೆಲ್ಲಿಕಾಯಿ ಜ್ಯೂಸನ್ನ ಕುಡಿತೀನಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಮಸಾಲೆ ದೋಸೆನ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ದೋಸೆ ಅಥವಾ ಇಡ್ಲಿನ ಏನಾರ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿದ್ರೆ ತುಂಬಾ ಈಸಿ ಆಗುತ್ತೆ ನನಗೆ. ಅದಕ್ಕೆ ಅಷ್ಟಾಗಿ ಏನು ರಿಸ್ಕ್ ಅನಿಸೋದಿಲ್ಲ. ಅದಕ್ಕೇ ಬೆಟ್ಟನೆಲ್ಲಿಕಾಯಿನ ಜ್ಯೂಸನ್ನ ನಿಧಾನಕ್ಕೆ ಕುಡಿಬೋದು ಅಂತ ಹೇಳಿ ಮೊದಲಿಗೆ ಆಲೂಗೆಡ್ಡೆನ ಬೇಗ ಇಟ್ಬಿಡೋಣ. ಸೊ ಆ ಟೈಮಲ್ಲಿ ನನಗೆ ಆರಾಮಾಗಿ ಟೈಮ್ ಕೂಡ ಸಿಗುತ್ತೆ ಅಂತ ಹೇಳಿ ಮೊದಲಿಗೆ ಅದನ್ನು ಕೂಡ ಇಟ್ಟೆ. ಅದಾದಮೇಲೆ ನಾನು ಕೂಡ ಬೆಟ್ಟನೆಲ್ಲಿಕಾಯಿ ಜ್ಯೂಸನ್ನ ಕುಡಿದು ಈಗ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯಕ್ಕೆ ಏನೇನು ಬೇಕೆಲ್ಲ ಎಲ್ಲನೂ ಕೂಡ ತೆಗೆದಿಟ್ಕೊಂಡಿದ್ದಾಯಿತು. ಹಾಗೆ ನಾನು ಈ ಥರ ಮಸಾಲೆ ದೋಸೆ ಮಾಡಿದ್ರೆ ಒಂಥರ ಅಷ್ಟೇ ಚಟ್ನಿನ ಮಾಡ್ಕೊಂಡಿರ್ತೀನಿ, ಇಲ್ಲ ಅಂತ ಹೇಳಿದರೆ ನಾರ್ಮಲಾಗಿ ಎರಡು ಥರ ಚಟ್ನಿನ ಮಾಡ್ಕೊಂಡಿರ್ತೀನಿ. ಇವತ್ತು ಕಡಲೆ ಬೀಜದ ಚಟ್ನಿ ಮಾಡೋಣ ಅಂತ ಹೇಳಿ ಕಡಲೆ ಬೀಜ ಮತ್ತು ಕಡಲೆ ಪಪ್ಪನ್ನ ಸೇರಿಸ್ಕೊಂಡು ಚಟ್ನಿನ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಮ್ಮಲ್ಲಿ ಪಲ್ಯಕ್ಕೆ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕೋದು ಇಷ್ಟಪಡ್ತಾರೆ, ಅದಕ್ಕೆ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು ಎಲ್ಲನೂ ಕೂಡ ಹಾಕ್ಕೊಂಡು ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ.
ಮೊನ್ನೆ ಪಡ್ಡುನ ಮಾಡ್ಕೊಂಡಿದ್ನಲ್ಲ, ಸೊ ಅದೇ ಹಿಟ್ಟಿತ್ತು ಅಂತೇಳಿ ಅದರಲ್ಲೇ ಮಸಾಲೆ ದೋಸೆನ ಮಾಡ್ಕೊತಾ ಇದ್ದೀನಿ. ಮಸಾಲೆ ದೋಸೆಗೆ ಅಂತ ಹೇಳಿ ಸಪ್ರೇಟಾಗಿ ಏನು ಹಿಟ್ಟನ್ನು ನಾನು ಕಲಸಿರ್ಲಿಲ್ಲ. ಇದ್ರ ಜೊತೆಗೇನೇ ಕೆಂಪು ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೆ. ವಿಡಿಯೋ ಮಾಡೋದನ್ನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಹಾಗೆ ಓರಲಾಗಿ ಹೇಳ್ತಾ ಇದ್ದೀನಿ. ನೈಟು ಒಣಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿನ ನೆನೆಸಿ ಇಟ್ಟಿದ್ದೆ, ಸೊ ಅದನ್ನು ಕೂಡ ಪೇಸ್ಟ್ ಮಾಡ್ಕೊಂಡಿದ್ದೆ. ನಿಮ್ಗೆ ಏನಾದರೂ ಟೈಮ್ ಇಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಕೂಡ ನೆನೆಸಿಟ್ಟು ಪೇಸ್ಟ್ ಮಾಡ್ಕೋಬೋದು, ತುಂಬಾ ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಹಾಗೆ ಇಲ್ಲಿ ಚಟ್ನಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಡಲೆ ಬೀಜ ಮತ್ತು ಕಡಲೆಪಪ್ಪನ್ನ ಹಾಕ್ಕೊಂಡು ಚಟ್ನಿನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಕಡಲೆ ಬೀಜನ ಇಲ್ಲಿ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಬ್ರೌನ್ ಕಲರ್ ಆಗೋ ತನಕ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಒಣಮೆಣ್ಸಿನ್ಕಾಯಿನ ರೋಸ್ಟ್ ಮಾಡೋದ್ರಿಂದ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಚಟ್ನಿಗೆ ಒಂದು ಬೌಲ್ ಆಗುವಷ್ಟು ಹಸಿ ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರೋಸ್ಟ್ ಆಗಿರೋ ಕಡಲೆ ಬೀಜ, ಹಾಗೆ ಒಣಮೆಣ್ಸಿನ್ಕಾಯಿ, ಇದ್ರ ಜೊತೆಗೇನೆ ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಕಡಲೆಪಪ್ಪನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆಸಿ ತೊಗೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಪೇಸ್ಟ್ ಆಗೋ ಥರ ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಮಾಡಿಕೊಂಡ್ರೆ ಕಡಲೆ ಬೀಜ ಚಟ್ನಿ ಕ್ವಿಕ್ಕಾಗಿ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಮ್ಮಲ್ಲಿ ಈ ಥರ ಚಟ್ನಿ ಮಾಡೋದು ತುಂಬಾ ಇಷ್ಟಪಡ್ತಾರೆ. ಅದಾದಮೇಲೆ ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯಕ್ಕೆ ನಾನಿಲ್ಲಿ ಒಂದು ಬಾಣಲಿನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಕಡಲೆಬೇಳೆ ಹಾಕೋದ್ರಿಂದ ಬಾಯಿ ಬಾಯಿಗೆ ಕಟುಮ್ ಕಟುಮ್ ಅಂತ ಸಿಗುತ್ತೆ. ಸೊ ಅದಕ್ಕೆ ನಾನು ಕಡಲೆಬೇಳೆನ ಬಳಸ್ಕೊತೀನಿ. ಹಾಗೆ ಇದ್ರ ಜೊತೆಲೇ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹಾಗೆ ಉದ್ದಾಗಿ ಕಟ್ ಮಾಡಿರೋ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಪಲ್ಯ ಕೂಡ ಚೆನ್ನಾಗಿ ಆಗುತ್ತೆ. ಇವಾಗ ಅರಿಶಿನ ಕೂಡ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅರಿಶಿನ ಹಾಕೊಂಡಿದ್ದಾದ್ಮೇಲೆ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಬಾಯ್ಲ್ ಮಾಡಿರ್ತೀವಿ, ಅದನ್ನು ಸ್ಮ್ಯಾಶ್ ಮಾಡಿ ಆಲೂಗೆಡ್ಡೆನ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಪಲ್ಯ ಬಿಸಿ ಆಗುವಷ್ಟು ನೀವು ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯನೂ ಕೂಡ ರೆಡಿ ಆಗುತ್ತೆ. ಮಸಾಲೆ ದೋಸೆಗೆ ಚಟ್ನಿ ಮತ್ತು ಪಲ್ಯ ಇದ್ದರೆ ಎಷ್ಟು ತುಂಬಾ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದನ್ನು ಕೂಡ ಒಂದು ಸೈಡ್ಗೆ ಇಟ್ಕೊಂಡು ಈಗ ದೋಸೆಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆಗೆ ನಾನಿಲ್ಲಿ ಪ್ಯಾನ್ ಇಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟನ್ನು ಕಲಸೋ ಅಷ್ಟರಲ್ಲಿ ಪ್ಯಾನು ಕೂಡ ಬಿಸಿ ಆಗುತ್ತೆ ಅಂತೇಳಿ ಮೊದಲಿಗೆ ನಾನಿಲ್ಲಿ ಸೋಡಾ ಮತ್ತು ಉಪ್ಪನ್ನು ಹಾಕಿ ಕಲಸಿಟ್ಬಿಟ್ಟಿದ್ದೆ ಮೊದಲೇ. ಅದಕ್ಕೆ ಇವಾಗ ಏನೂ ಕೂಡ ಹಾಕೊಂತಿಲ್ಲ. ಅದಾದಮೇಲೆ ತವಾ ಕೂಡ ರೆಡಿಯಾಗಿತ್ತು. ಈಗ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಾಟನ್ನಿಂದ ಈ ಥರ ಒರೆಸ್ಕೊಂಡ್ರೆ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದ್ಸಲ ಈ ಥರ ಮಾಡಿಕೊಂಡ್ರೆ ಸೇಮ್ ಹೋಟೆಲಲ್ಲಿ ಯಾವ ರೀತಿ ದೋಸೆ ಮಾಡ್ತಾರೋ ಅದೇ ರೀತಿ ಮನೆಯಲ್ಲೂ ಕೂಡ ದೋಸೆ ಮಾಡ್ಕೋಬೋದು. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಮಸಾಲೆ ದೋಸೆನ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಇದೇ ರೀತಿ ಅಗಲವಾಗಿ ಮಾಡ್ಕೊತಾ ಇದ್ದೀನಿ. ಸೊ ಮಸಾಲೆ ದೋಸೆ ಮಾಡಿದ್ರೆ ತುಂಬಾ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮಲ್ಲಿ. ಅದಕ್ಕೆ ಯೂಶ್ವಲಿ ಯಾವಾಗಲೂ ದೋಸೆ ಇಡ್ಲಿ ನಮ್ಮಲ್ಲಿ ಇದ್ದೇ ಇರುತ್ತೆ. ರೈಸ್ ಐಟಮ್ಸು ಕೂಡ ತುಂಬ ಕಮ್ಮಿ ನಮ್ಮನೇಲಿ. ಅಷ್ಟಾಗಿ ಕುಂಚಲಿದ್ದಾಳಲ್ಲ, ಇವಾಗಷ್ಟೇ ರೈಸ್ ಐಟಮ್ನ ಮಾಡ್ತೀವಿ. ಮೊದಲಿಗೆ ಅಷ್ಟಾಗಿ ರೈಸ್ ಐಟಮ್ನ ಮಾಡ್ತಿರ್ಲಿಲ್ಲ. ಇವಾಗ ದೋಸೆ ಕೂಡ ರೆಡಿಯಾಗಿತ್ತು. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಥರ ಕೆಂಪು ಚಟ್ನಿನ ಹಾಕ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಏನಾದ್ರು ತುಪ್ಪ ಇಲ್ಲ ಬೆಣ್ಣೆ ಇತ್ತು ಅಂದರೆ ಅದನ್ನು ಕೂಡ ಬಳಸ್ಕೋಬೋದು. ಅದರಿಂದ ಮಸಾಲೆ ದೋಸೆಗೆ ಇನ್ನೂ ಕೂಡ ಟೇಸ್ಟ್ ಬರುತ್ತೆ.
ಇವತ್ತು ನೈನ್ ನೈನ್ ಥರ್ಟಿ ಅಷ್ಟರೊಳಗೆ ನಮ್ಮ ಬ್ರೇಕ್ಫಾಸ್ಟ್ ಕೂಡ ಮುಗಿದ್ಬಿಟ್ಟಿತ್ತು. ಹಾಗೆ ಮೊನ್ನೆ ತುಪ್ಪನೂ ಮತ್ತು ಡ್ರೈ ಫ್ರೂಟ್ಸ್ನ ತರಕ್ಕೆ ಹೋಗಿದ್ವಿ, ತುಪ್ಪ ಖಾಲಿಯಾಗಿತ್ತು ಮನೇಲಿ ಅಂತ ಅದನ್ನು ಕೂಡ ಫಿಲ್ ಮಾಡ್ಕೊತಾ ಇದ್ದೀನಿ. ಕುಂಜಲ್ಗೆ ಜಾಸ್ತಿ ನಾನು ಹಸುವಿನ ತುಪ್ಪನೇ ಜಾಸ್ತಿ ಕೊಡ್ತೀನಿ, ಅದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ಅದಕ್ಕೇನೆ ನಾನು ನನಗೊಬ್ರು ಕೇಳಿದರು, ಅಕ್ಕ ಎಮ್ಮೆ ತುಪ್ಪ ಇಲ್ಲ ಹಸು ತುಪ್ಪದಲ್ಲಿ ಯಾವ ತುಪ್ಪ ಕೊಡ್ಬೋದು ಅಂತೇಳಿ. ನಾನು ಯೂಶ್ವಲಿ ಅವಳು ಕುಂಜಲ್ ಹುಟ್ಟಿದಾಗಿಂದ ಅವಳಿಗೆ ಯಾವಾಗ ಸಾಲಿಡ್ನ ಸ್ಟಾರ್ಟ್ ಮಾಡಿದ್ದೀನಿ ಅವಾಗಿಂದ ನಾನು ಜಾಸ್ತಿ ಹಸುವಿನ ತುಪ್ಪನೇ ಜಾಸ್ತಿ ಕೊಟ್ಟಿದ್ದೀನಿ. ಏಕೆ ಅಂತಂದರೆ ಎಮ್ಮೆ ತುಪ್ಪದಲ್ಲಿ ಫ್ಯಾಟ್ ಕಂಟೆಂಟ್ ತುಂಬ ಇರುತ್ತೆ, ಅದಕ್ಕೇನೆ ಎಮ್ಮೆ ತುಪ್ಪದ ಕೊಡೋದ್ರಿಂದ ಸ್ವಲ್ಪ ಡೈಜೆಷನ್ ಇಶ್ಯೂ ಆಗ್ಬೋದು, ಅದಕ್ಕೇನೆ. ಹಾಗೆ ಈವ್ನಿಂಗ್ ಎಲ್ಲನ ಹೋಗೋಣ ಮದರ್ಸ್ ಡೇ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿದ್ವಿ. ಅಷ್ಟರಲ್ಲೇ ಗೊತ್ತಾಗಿದ್ದು ತುಮಕೂರಲ್ಲಿ ಹಲಸು ಮತ್ತು ಮಾವಿನಕಾಯಿ ಮೇಳ ಹಾಕಿದ್ದಾರೆ ಅಂತ, ಅಲ್ಲೂ ಕೂಡ ಹೋಗೋಣ ಅಂತ ಹೇಳಿ ರೆಡಿಯಾಗಿ ನಾನು, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಕೂಡ ಹಲಸಿನ ಮೇಳಕ್ಕೆ ಹೋಗಿದ್ವಿ. ಅಲ್ಲೂ ಕೂಡ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ನಾನು ಮೊದಲೇ ಹೇಳಿದ್ನಲ್ಲ, ಸಂಡೇ ನನಗೆ ತುಂಬ ಸ್ಪೆಷಲ್ ಆಗಿತ್ತು, ಹಾಗೆ ತುಂಬ ಅಂದರೆ ತುಂಬ ಖುಷಿ ಪಟ್ಟೆ ಅಂತ ಹೇಳಿಬಿಟ್ಟು ಇದಕ್ಕೇನೆ. ಹಾಗೆ ನಾನೊಂದು ಸಿಲ್ವರ್ ಜ್ಯುವೆಲ್ರಿನ ತೊಗೊಂಡಿದ್ದೆ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದರ ಕಂಪ್ಲೀಟ್ ಡೀಟೇಲ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತು ಮದರ್ಸ್ ಡೇ ಗಿಫ್ಟ್ ಅಂತ ಹೇಳಿ ನನ್ನ ಹಸ್ಬೆಂಡ್ ಕೊಡಿಸಿದ್ದು, ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಹಾಗೆಯೇ ನಾವು ಹಲಸಿನಕಾಯಿ ಮತ್ತು ಮಾವಿನಕಾಯಿ ಮೇಳಕ್ಕೆ ಹೋಗಿದ್ವಲ್ಲ, ಸೊ ಕುಂಜಲು ನಾವು ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಫಸ್ಟ್ ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಮಾವಿನಕಾಯಿ ಮತ್ತು ಹಲಸಿನಕಾಯಿನ ಮಾರಲಿಕ್ಕೂ ಕೂಡ ಇಟ್ಟಿದ್ದು, ಸೊ ನೋಡಲಿಕ್ಕೂ ಕೂಡ ಇಟ್ಟಿದ್ದು, ತುಂಬಾ ಚೆನ್ನಾಗೂ ಕೂಡ ಇತ್ತು. ಕುಂಜಲ್ ಬರ್ತಿದ್ದಂಗೆನೇ ಆಟ ಆಡಬೇಕು ಅಂತ ಹಠ ಮಾಡ್ತಿದ್ಲು. ನಾವು ಫಸ್ಟ್ ಒಳಗಡೆ ಏನೇನಿದೆ ಎಲ್ಲ ನೋಡ್ಕೊಂಬಿಡೋಣ, ಅದಾದ್ಮೇಲೆ ಬಂದು ಆಟ ಆಡೋಣ ಅಂತ ಹೇಳಿ ಯೋಚನೆ ಮಾಡಿದ್ವಿ. ಮೊದಲಿಗೆ ನಾವಿಲ್ಲಿ ಹೋಗ್ತಿದ್ದಂಗೆನೆ ಜ್ಯುವೆಲ್ರಿ ಆಗಿರ್ಬೋದು, ಇಲ್ಲ ಕಾಸ್ಮೆಟಿಕ್ಸ್, ಕ್ಲಾತ್ಸ್ ಎಲ್ಲನೂ ಕೂಡ ಎಕ್ಸಿಬಿಷನ್ ಥರ ಮಾಡಿದ್ರು, ಅದು ಕೂಡ ಚೆನ್ನಾಗಿತ್ತು. ಹಾಗೆಯೇ ತಿಂಡಿ, ಹಲಸು ಎಲ್ಲನೂ ಕೂಡ ಇತ್ತು, ಎಲ್ಲನೂ ಕೂಡ ಎಂಜಾಯ್ ಕೂಡ ಮಾಡಿದ್ವಿ. ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ನೋಡಿ. ಹಾಗೆ ಹೋಗ್ತಿದ್ದಂಗೆ ಮೊದಲಿಗೆ ನಮಗೆ ಸಿಕ್ಕಿದ್ದು ಸ್ಯಾರಿ, ಅದಾದಮೇಲೆ ಕಾಕ್ರೋಚ್ ಕಿಲ್ಲಿಂಗ್ ಅಂತ ಏನೋ ವಿರೂಪಾಕ್ಷ ಟ್ರೇಡಿಂಗ್ ಅವ್ರು ಸೇಲ್ ಮಾಡ್ತಿದ್ರು. ನೋಡಲಿಕ್ಕೆ ಮತ್ತು ತಿನ್ನಲಿಕ್ಕೆ ತುಂಬಾ ತುಂಬಾ ಇದೆ, ಕಣ್ ತುಂಬ ಇದೆ. ಅದಾದ್ಮೇಲೆ ಹೋದ್ಮೇಲೆ ಗೊತ್ತಾಗಿದ್ದು ಅವತ್ತು ಲಾಸ್ಟ್ ಇತ್ತು ಅಂತ ಹೇಳಿದ್ದು. ನಾವೇನ ಅವತ್ತು ದಿನ ಸ್ಕಿಪ್ ಮಾಡಿದಿದ್ರೆ ನಮಗೆ ಈ ಹಲಸು ಮತ್ತು ಮಾವಿನಕಾಯಿ ಮೇಳ ನಿಜ ಸಿಗ್ತಿರ್ಲಿಲ್ಲ. ಅದಕ್ಕೆ ನಾವು ಹೋಗೋಣ ಅಂತ ಹೇಳಿ ಹೊರಟ ಮೇಲೇ ಗೊತ್ತಾಗಿದ್ದು ಅವತ್ತು ಲಾಸ್ಟ್ ಅಂತ ಹೇಳಿ, ಅದಕ್ಕೆ ಹೋಗಿದ್ವಿ. ಅದಾದಮೇಲೆ ಮಕ್ಳಿಗೂ ಕೂಡ ತುಂಬ ಟಾಯ್ಸ್ ಇದ್ವು, ಮತ್ತು ಕಾಸ್ಮೆಟಿಕ್ಸ್ ಆಗಿರ್ಬೋದು, ಇಲ್ಲ ಎಕ್ಸೆಸರೀಸ್ ಆಗಿರ್ಬೋದು, ಇಮಿಟೇಷನ್ ಜ್ಯುವೆಲ್ರಿ, ಸಿಲ್ವರ್ ಜ್ಯುವೆಲ್ರಿ ಎಲ್ಲನೂ ಕೂಡ ಅಲ್ಲಿ ಇಟ್ಟಿದ್ರು ಸೇಲ್ ಮಾಡಲಿಕ್ಕೆ ಅಂತೇಳಿ. ಸೊ ಎಲ್ಲನೂ ಕೂಡ ನೋಡಿಕೊಂಡು ಅದಾದಮೇಲೆ ನಾವು ಆಟನೂ ಕೂಡ ಆಡಿದ್ವಿ. ಸೊ ಎಲ್ಲನೂ ಕೂಡ ನೋಡ್ಕೊಂಡು ಬಂದಮೇಲೆ ಫಸ್ಟ್ ನಾವು ಟ್ರೈ ಮಾಡಿದ್ದು ಮಾವಿನಕಾಯಿಂದ ಸ್ಪೆಷಲಾಗಿ ಬೋಂಡಾನ ಮಾಡಿದರು. ಅದನ್ನು ಫಸ್ಟಾಗಿ ಟ್ರೈ ಮಾಡಿದ್ವಿ. ಸ್ವಲ್ಪ ಚೆನ್ನಾಗಿತ್ತು. ಅಷ್ಟಾಗಿ ಏನು ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಬಾರ್ದು, ಸೊ ಸ್ವಲ್ಪ ಚೆನ್ನಾಗೇ ಇತ್ತು. ಅದಾದಮೇಲೆ ನಾವು ನೋಡಿದ್ದೇನೆ ಬಂಗಾರಪೇಟೆ ಪಾನಿಪುರಿ. ಸೊ ಅದರಲ್ಲಿ ಪಾನಿಪುರಿಯಲ್ಲಿ ಫ್ಲೇವರ್ ಅಷ್ಟೇ ಪಾನಿನ ಮಾವಿನಕಾಯಿಂದ ಮಾಡಿದ್ರು, ಅದು ಕೂಡ ಚೆನ್ನಾಗಿತ್ತು. ನಾವಲ್ಲಿ ಟ್ರೈ ಮಾಡಿದ್ದು ಪಾನಿಪುರಿ ಮತ್ತು ಮಸಾಲೆ ಪುರಿ. ಎರಡನ್ನು ಕಂಪೇರ್ ಮಾಡಿದ್ರೆ ಪಾನಿಪುರಿ ತುಂಬಾ ಚೆನ್ನಾಗಿತ್ತು. ಬಂಗಾರಪೇಟೆ ಪಾನಿಪುರಿ ಮಾಡಿದ್ರಲ್ಲ, ಅದರಲ್ಲಿ ಮಾವಿನಕಾಯಿ ಫ್ಲೇವರ್ದು ಪಾನಿನ ಕೊಟ್ಟಿದ್ರು, ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇವತ್ತು ಸ್ಪೆಷಲ್ ಅಂತ ಹೇಳಿ ಮ್ಯೂಸಿಕಲ್ ಚೇರ್ ಕೂಡ ಆಡಿಸ್ತಾ ಇದ್ರು. ನಾವು ಕೂಡ ಜಾಯಿನ್ ಆಗಿದ್ವಿ. ಸೊ ಒಬ್ಬರು ಜಾಯಿನ್ ಆದರು ಅಂದರೆ ಫಿಫ್ಟಿ ರುಪೀಸ್. ಹಾಗೆಯೇ ನಾನು, ನನ್ನ ತಂಗಿ ಮತ್ತು ನನ್ನ ತಮ್ಮ ಮೂರು ಜನನೂ ಕೂಡ ಜಾಯಿನ್ ಆಗಿದ್ವಿ. ಅದರಿಂದ ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಮೊದಲಿಗೆ ನಿಸರ್ಗ ಔಟ್ ಆದ್ಲು, ಅದಾದಮೇಲೆ ಶ್ರೇಯು ಔಟ್ ಆದ. ಅದಾದಮೇಲೆ ನಾನು ಕೂಡ, ನಾನೇನು ಔಟ್ ಆಗಲಿಲ್ಲ, ಬಟ್ ನನಗೆ ಅಷ್ಟಾಗಿ ಓಡಲಿಕ್ಕೆ ಆಗಲಿಲ್ಲ ಅಂತೇಳಿ ಶ್ರೇಯನ ರಿಪ್ಲೇಸ್ಮೆಂಟ್ ಮಾಡ್ಕೊಂಡ್ವಿ. ಬಟ್ ಅವನು ಒಂದು ಎರಡು ರೌಂಡ್ ಆದಮೇಲೆ ಅವನು ಕೂಡ ಔಟ್ ಆಗೋದ. ಬಟ್ ಮಕ್ಳ ಜೊತೆ ಮಕ್ಕಳಾಗಿರೋದು ತುಂಬಾ ಖುಷಿ ಆಯಿತು ನಮಗಂತೂ. ನನಗಂತೂ ಈ ದಿನ ಎಂಜಾಯ್ ಮಾಡಿದ್ದೇನೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗಂತೂ ಮ್ಯೂಸಿಕಲ್ ಚೇರ್ ಆಗಿ ತುಂಬ ಖುಷಿನೂ ಆಯಿತು, ಹಾಗೆ ಸುಸ್ತು ಕೂಡ ಆಗೋಗಿತ್ತು. ಆವಾಗಲೇ ನಮಗೆ ಕಣ್ಣಿಗೆ ಕಂಡಿದ್ದೇನೆ ಈ ಹಲಸಿನಕಾಯಿ ಬಿರಿಯಾನಿ ಮತ್ತು ಹಲಸಿನಕಾಯಿ ಗೋಬಿ ಮಂಚೂರಿ. ಸೊ ನನಗಂತೂ ಈ ಹಲಸಿನಕಾಯಿ ಗೋಬಿ ಮಂಚೂರಿ ಎಷ್ಟು ಇಷ್ಟ ಆಯಿತು ಅಂದರೆ ತುಂಬಾ ಇಷ್ಟ ಆಯಿತು. ಟೇಸ್ಟ್ ಅಂತೂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ತುಂಬ ಅಂದರೆ ಚೆನ್ನಾಗಿತ್ತು. ಹಾಗೆಯೇ ಅದಾದಮೇಲೆ ಎಲ್ಲನೂ ಕೂಡ ನೋಡ್ಕೊಂಡಿದ್ದಾದಮೇಲೆ ಮಕ್ಕಳಿಗೂ ಕೂಡ ಆಟ ಆಡ್ಸೋದಿತ್ತಲ್ಲ, ಮೊದಲಿಗೆ ನಾವೇನೂ ಆಟ ಆಡಿರಲಿಲ್ಲ. ಸೊ ಆಮೇಲಿಂದ ಆಟ ಆಡೋಣ ಅಂತ ಹೇಳಿ ಅದಾದಮೇಲೆ ಮಕ್ಳಿಗೂ ಕೂಡ ಆಟ ಆಡಿಸಿದ್ವಿ. ಸೊ ಒಬ್ರಿಗೆ ಏನಾರ ಆಟ ಆಡಿಸಿದ್ವಿ ಅಂತ ಹೇಳಿದ್ರೆ ಸೆವೆಂಟಿ ರುಪೀಸ್. ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು ಗೇಮ್ಸ್. ಅದಾದಮೇಲೆ ಮೊದಲಿಗೆ ಆಟ ಆಡಿಸಿದ್ದು ಕುಂಚನ್ಗೆ ಈ ಥರ ಆಟ ಆಡಿಸಿದ್ವಿ. ಕುಂಜಲ್ಗೇನು ಕಾಸ್ಟ್ನ ತೊಗೊಂಡಿರ್ಲಿಲ್ಲ ನಾವು, ಶ್ರೀನಿಕಂಗೆ ಅಷ್ಟೇ ಆಟ ಆಡಿಸಿದ್ವಿ. ಅವಳು ಶ್ರೀನಿಕಾ ಅಳ್ತಾ ಇದ್ಲು, ನಾನು ಮಧ್ಯದಲ್ಲಿ ಹೋಗೋದಿಲ್ಲ, ಮುಂದೆ ಮಾತ್ರ ಆಟ ಆಡ್ತೀನಿ ಅಂತ ಹೇಳಿ. ಸೊ ಅದಾದಮೇಲೆ ಅವಳು ಕೂಡ ಕರ್ಕೊಂಡ್ಬಿಟ್ವಿ. ಅದಾದಮೇಲೆ ಶ್ರೇಯು ಕೂಡ ಈ ಥರ ಬೈಕ್ ರೇಸ್ನ ಆಟ ಆಡ್ತಿದ್ದ, ಅದು ಕೂಡ ಸೆವೆಂಟಿ ರುಪೀಸೇನೆ, ತುಂಬ ಚೆನ್ನಾಗಿತ್ತು. ಅವನು ಕೂಡ ತುಂಬಾ ಖುಷಿಪಟ್ಟ. ಅದಾದಮೇಲೆ ನಾವು ನಮ್ಮ ನಾನು ಮತ್ತು ನನ್ನ ತಮ್ಮ ಹಂಡ್ರೆಡ್ ರುಪೀಸ ಕೊಟ್ಟು ಫ್ರೀ ಫೈರ್ ಗೇಮ್ನ ಆಡಿದ್ವಿ, ಅದು ಚೆನ್ನಾಗಿತ್ತು. ಸ್ವಲ್ಪ ನಾನು ಆಡಿದೆ, ಅದಾದಮೇಲೆ ಶ್ರೇಯು ಕೂಡ ಆಟ ಆಡ್ದ. ನಾವೆಲ್ಲರೂ ಕೂಡ ಆಟ ಆಡಿದಾಯ್ತಲ್ಲ, ಶ್ರೀನಿಕನು ಮತ್ತು ಕುಂಜಲ್ನು ಕೂಡ ಆಟ ಆಡ್ಸೋದಿತ್ತು ಅಂತೇಳಿ ಅವಳನ್ನ ಬೈಕಲ್ಲಿಲ್ಲ ಟ್ರೈನಲ್ಲಿ ಕುಣ್ಸೋಣ ಅಂತ ಅಂದ್ಕೊಂಡಿದ್ವಿ. ಕುಂಜಲ್ ಕೂಡ ಮೊದಲು ಮೊದಲು ಕುತ್ಕೊತೀನಿ ಅಂತ ಅಂದ್ಲು. ಸೊ ಒಂದೆರಡು ನಿಮಿಷ ಕುತ್ಕೊಂಡಿದ್ದಾದ್ಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸುಮ್ಮನೆ ಸೆವೆಂಟಿ ರುಪೀಸ್ ವೇಸ್ಟ್ ಆಯ್ತಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಶ್ರೀನಿಕಾ ನಾನು ಕುತ್ಕೊತೀನಿ ಅಂದ್ಲೆ ಹೇಳಿದ್ಲು. ಸೊ ಅವಳು ಕೂಡ ಕುಂಟಿಸಿದ್ಮೇಲೆ ಇವಳು ಕೂಡ ಹಠ ಮಾಡಿದ್ಲು, ನಾನು ಕುತ್ಕೊತೀನಿ ಅಂತ ಹೇಳಿ. ಒಬ್ ಅವರಿಬ್ಬರಂತೂ ಹೆಂಗಿದ್ದಾರೆ ಅಂತ ಹೇಳಿದ್ರೆ, ಸೊ ಒಬ್ರೇನ ತೊಗೊಂಡ್ರು ಅಂತ ಅವ್ರಿಗೆ ಬೇಕಾಗಿರೋದಿಲ್ಲ ಅದು ಐಟಮು, ಇನ್ನೊಬ್ರನ್ನ ತೊಗೊಂಡ್ರು ಅಂತಂದರೆ ಇಬ್ರಿಗೂ ಅದೇ ವಸ್ತು ಬೇಕು, ಆ ರೀತಿ ಇದ್ದಾರೆ ಇಬ್ರು. ಇಬ್ಬರು ಕೂಡ ಜಗಳ ಆಡ್ತಾ ಇದ್ರು. ಸೊ ನಾ ಕುತ್ಕೊತೀನಿ ನಾ ಕುತ್ಕೊತೀನಿ ಅಂತೇಳಿ. ಸೊ ಮೊದಲಿಗೆ ಕುಂಜಲ್ ಕೂಡ ತುಂಬಾ ಅಳ್ತಾ ಇದ್ಲು, ನಾನು ಕುತ್ಕೊಳಲ್ಲ ಅಂತೇಳಿ. ಅದಕ್ಕೆ ಅವಳನ್ನ ಕರ್ಕೊಂಡ್ಬಿಟ್ವಿ ನಾವು. ಅದಾದಮೇಲೆ ಇಬ್ಬರು ಕೂಡ ಕುಣಿಸಿದ್ವಿ. ಸೊ ಇಬ್ಬರು ಕೂಡ ತುಂಬ ಖುಷಿಪಟ್ಟರು. ಇದೆಲ್ಲನೂ ನೋಡ್ಕೊಂಡಿದ್ದಾದಮೇಲೆ ಎಲ್ಲನೂ ಕೂಡ ಎಂಜಾಯ್ ಮಾಡಿದ್ವಿ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಸೊ ಯಾವಾಗನ ಈ ರೀತಿ ಹೊರಗಡೆ ಹೋಗ್ತಿದ್ವಿ ಅಂತಂದರೆ ಮನಸ್ಸಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ಇದೆಲ್ಲನೂ ನೋಡ್ಕೊಂಡಿದ್ದಾದಮೇಲೆ ನಾವು ಕೂಡ ನಮ್ಮ ಮನೆಗೆ ವಾಪಸ್ ಬಂದ್ವಿ. ಇವತ್ತಿನ ದಿನಾನ ತುಂಬಾ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮತ್ತೊಮ್ಮೆ ಎಲ್ಲ ತಾಯಂದಿರಿಗೂ ತಾಯಂದಿರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಸೊ ನನಗೂ ಕೂಡ ಈ ಸೆಕೆಂಡ್ ಮದರ್ಸ್ ಡೇ ತುಂಬಾ ಸ್ಪೆಷಲಾಗಿ ಕೂಡ ಇತ್ತು. ಹಾಗೆ ಸಿಲ್ವರ್ ಜ್ಯುವೆಲ್ರಿನ ತೊಗೊಂಡಲ್ಲ, ಅದು ಕೂಡ ಇನ್ನೂ ಖುಷಿ ಅನ್ನಿಸ್ತು. ಎಲ್ಲನೂ ಕೂಡ ನೋಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching.